ಈ ಪ್ರಶ್ನೆ ಹೇಗಿದೆ ಅಂತ ಹೇಳಿದ್ರೆ, ಪ್ರಶ್ನೆ: ಒಂದು ವಜ್ರಾಕೃತಿಯ ಎಲ್ಲ ಬಾಹು ವಜ್ರಾಕೃತಿಯ ವರ್ಗಗಳ ಮೊತ್ತವು ಅದರ ಕರ್ಣಗಳ, ಕರ್ಣ ಅಂತ ಹೇಳಿದ್ರೆ ಗೊತ್ತಲ್ವ, ಈ ರೀತಿ ಬರುತ್ತಲ್ವ, ಇದನ್ನ ಕರ್ಣ ಅಂತ ಹೇಳ್ತೇವೆ. ಕರ್ಣಗಳ ವರ್ಗಗಳ ಮೊತ್ತಕ್ಕೆ, ವರ್ಗ ಅಂದ್ರೆ ಸ್ಕ್ವೇರ್ ಬರಿಬೇಕು, ವರ್ಗಗಳ ಮೊತ್ತಕ್ಕೆ ಸಮ ಎಂದು ಸಾಧಿಸಿ ಅಂತ ಹೀಗೆ ಬೇಕಾದರೂ ಕೇಳ್ಬೋದು. ಅಥವಾ ಒಂದು ವಜ್ರಾಕೃತಿ ABCD ಒಂದು ವಜ್ರಾಕೃತಿ 4 AB square equal to AC square plus BD square ಎಂದು ಸಾಧಿಸಿ ಅಂತ ಹಾಗೆ ಬೇಕಾದರೂ ಕೇಳ್ಬೋದು. ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಇದೊಂದು ವಜ್ರಾಕೃತಿ. ಆಮೇಲೆ ಏನಂತ ಕೊಟ್ಟಿದ್ದಾರೆ? ಇದೆರಡು ಲಂಬಕೋನ ಪರಸ್ಪರ ಲಂಬವಾಗಿ ಅರ್ಧಿಸಿದೆ ಅಂತೇಳಿ ಅಲ್ಲ, ಗೊತ್ತಿದೆ ನಿಮಗೆ. ಯಾವಾಗಲೂ ನಮಗೆ ವಜ್ರಾಕೃತಿ ಕೊಟ್ಟಾಗ ವಜ್ರಾಕೃತಿ ಏನಾಗ್ತದೆ? ಪರಸ್ಪರ ವಜ್ರಾಕೃತಿಯಲ್ಲಿ ಕರ್ಣಗಳು ಪರಸ್ಪರ ಲಂಬವಾಗಿ ಅರ್ಧಿಸ್ತದೆ ಅಂತ ನೀವು 8ನೇ ಕ್ಲಾಸಲ್ಲಿ ಕಲ್ತಿದ್ದೀರಾ. ಪ್ರಶ್ನೆ ಹೀಗೆ ಕೇಳ್ಬೋದು: 4 AB square equal to AC square plus BD square ಎಂದು ಸಾಧಿಸಿಂದನೂ ಕೇಳ್ಬೋದು. ಅಥವಾ ಇದನ್ನು ಫುಲ್ ಫುಲ್ ಕೊಟ್ಟು, ನಿಮ್ಮ ಪುಸ್ತಕದಲ್ಲಿ ಇದೊಂದು ಕ್ವಶನ್ ಇದೆ, ಒಂದು ವಜ್ರಾಕೃತಿಯ ಎಲ್ಲ ಬಾಹುಗಳ ವರ್ಗಗಳ ಮೊತ್ತವು ಅದರ ಕರ್ಣಗಳ, ಕರ್ಣ ಅಂದರೆ ಇದು, ಕರ್ಣಗಳ ವರ್ಗಗಳ ಮೊತ್ತಕ್ಕೆ ಸಮ ಎಂದು ಸಾಧಿಸಿ, ಎರಡು ರೀತಿ ಕೇಳ್ಬೋದು. ಮಕ್ಕಳೇ, ಯಾವುದೇ ಪ್ರಶ್ನೆ ಕೊಟ್ಟರು ಫಸ್ಟ್ ಮಾಡಬೇಕಾಗಿ ನಿಮಗೆ ಏನು ಕೊಟ್ಟಿದ್ದಾರೆ, ಏನು ನೋಡುವಾಗ, ಚಿತ್ರವನ್ನು ನೋಡಿದಾಗ ಏನೆಲ್ಲ ನಿಮಗೆ ಸಿಗುತ್ತೆ ಅದನ್ನು ಬರ್ಕೊಳ್ಳೋದು. ಈಗ ನಿಮಗೆ ಲಂಬಕೋನ, ಯಾಕೆಂದರೆ ಇದು ಲಂಬವಾಗಿ ಅರ್ಧಿಸ್ತದೆ ಅಂತ ಗೊತ್ತು. ಚಿತ್ರದಲ್ಲೂ ಬೇರೆ ಈ ರೀತಿ ತೋರಿಸಿದ್ದಾರೆ, ಈ ರೀತಿ ಬಾಕ್ಸ್ ಹಾಕಿದ್ದಾರೆ. ಹಾಕಿದ್ರೆ ಅರ್ಥ ಇದು ಲಂಬಕೋನ. ಲಂಬಕೋನ ಅಂದರೆ ಎಷ್ಟು ಡಿಗ್ರಿ? 90 ಡಿಗ್ರಿ ಅಂತ. ಲಂಬಕೋನ ಅಂದರೆ ಎಷ್ಟು ಡಿಗ್ರಿ? ಈ ಕೋನ 90 ಡಿಗ್ರಿ ಆಗಿರ್ತದೆ ಅಂತ. ಆಗ ಬರ್ಕೊಳ್ಳಿ, ಎಲ್ಲ ಕೋನವು ಎಷ್ಟಾಗಿದೆ? ಇದೆಲ್ಲವೂ ಲಂಬಕೋನ ತ್ರಿಭುಜಗಳು, ಅರ್ಥ ಲಂಬಕೋನ ಆಗಿದೆ ಅಂತ. ಈಗ ಲಂಬಕೋನ ಅಂತ ನೋಡಿದ ತಕ್ಷಣ ನಿಮಗೆ ಯಾವ ಪ್ರಮೇಯ ಯೋಚನೆ ಬರಬೇಕು ಅಂದರೆ ಪೈಥಾಗೋರಸ್ನ ಪ್ರಮೇಯ. ಯಾವುದೇ ಚಿತ್ರವನ್ನು ಲಂಬಕೋನ ನೋಡಿದ ತಕ್ಷಣ ನಿಮಗೆ ಫಸ್ಟ್ ಬರಬೇಕಾಗಿದೆ ಯಾವ ಪ್ರಮೇಯ? ಪೈಥಾಗೋರಸ್ನ ಪ್ರಮೇಯ. ಈಗ ಇದಕ್ಕೆ ವಿಕರ್ಣ ಯಾವುದು? ಇದು ಇದಕ್ಕೆ ಅಭಿಮುಖವಾಗಿರುವಂಥದ್ದು ಇದು. ಆಗ AB square is equal to AO square plus BO square ಅಂತ ಬರೀತೀರ. ಅದನ್ನು ನಾನು ಇಲ್ಲಿ ಬರೆದಿದ್ದೀನಿ. ಮತ್ತು ಎರಡನೇ ಚಿತ್ರ ತಗೊಳ್ಳಿ. ಇಲ್ಲಿ ನಾಲ್ಕು ಲಂಬಕೋನ ತ್ರಿಭುಜಗಳಿರ್ತದೆ. ಆಗ AD square equal to AO square plus OD square. ಪುನಃ ಇದು ವಿಕರ್ಣ ಇದಕ್ಕೆ, ಯಾಕೆಂದರೆ ಇದು ಲಂಬಕೋನ ಅಂದರೆ ಇದಕ್ಕೆ ವಿಕರ್ಣ ಅಭಿಮುಖವಾಗಿರೋದಿದ್ದಲ್ವ. ಆಗ DC square equal to OD square plus OC square. ಅದೇ ಥರ BC square equal to BO square plus OC square ಅಂತ ಬರ್ಕೊಳ್ಳೋದು. ಈಗ ಬರ್ಕೊಂಡಿದ್ದೀನಿ ನೋಡಿ ಅಲ್ಲ, ಅದನ್ನು ಒಂದು ಈಕ್ವೇಷನ್ 1, 2, 3, 4 ಅಂತ. ಹೇಗೆ ಬರ್ದಿಂದು ಗೊತ್ತಲ್ಲ? ಲಂಬಕೋನ ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ಮೇಲಿನ ವರ್ಗಗಳ ಮೊತ್ತಕ್ಕೆ ಸಮ. ಆಮೇಲೆ ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕು? 1, 2, 3, 4ನ್ನು ಕೂಡಿಸ್ಬೇಕು ಎಲ್ಲವನ್ನ. ಈಗ ಎಡಗಡೆ ಏನೆಲ್ಲ ಬರ್ಕೊಂಡಿದ್ರು, A square, AB square, BC, ಅದನ್ನೆಲ್ಲ ಒಂದು ಕಡೆಗೆ ಎಡಗಡೆಗೆ ಬರ್ಕೊಳ್ಳಿ. ಇಲ್ಲಿ ಬಲಗಡೆ ಏನೇನಿದೆಯೋ ಅದನ್ನೆಲ್ಲ ಒಂದ್ರ ಜೊತೆ ಒಂದು ಹೀಗೆ ಬರ್ಕೊಳ್ಳಿ.
ಇಲ್ಲಿ ನೋಡಿ ಮಕ್ಕಳೇ, AO square AO square ಎರಡು ಸಲ ಬಂತು ಅಲ್ವಾ? ಆಗ ನಾನು ಅದನ್ನು ಏನು ಬರಿತೀನಿ? ಎರಡು AO square. ಅದೇ ಥರ ನೋಡಿ, OB square, ಇಲ್ಲೊಂದು OB square, ಆಗ ಎರಡು ಸಲ ಬಂದಿರೋದ್ರಿಂದ ನಾನು ಅದನ್ನು ಎರಡು OB square. ಅದೇ ಥರ OD square ಎರಡು ಸಲ ಬಂದಿದೆ. OD ಮತ್ತು DO ಅಂದರೂ ಎರಡು ಒಂದೇ ಮಕ್ಕಳೇ. ಆಗ OD square plus OD square ಅಂದರೆ ಎರಡು DO square plus OC square plus OC square ಅಂದರೆ ಎರಡು OC square. ಈಗ ಈ ಎರಡು ಇಂಟು ಈ ಎರಡನ್ನು ಸಾಮಾನ್ಯ ಎಲ್ಲ ಕಡೆ ಇರೋದ್ರಿಂದ ನಾನು ಏನು ಮಾಡ್ತೀನಿ? ಎರಡನ್ನು ಹೊರಗೆ ತಗೊಳ್ತೀನಿ. ಈ AO ಅಂತಿದೆಯಲ್ಲ ಮಕ್ಕಳೇ, ನೋಡಿ, AO ಚಿತ್ರದಲ್ಲಿ AO ಅಂತ ಹೇಳಿದ್ರೆ ಇದು ನೋಡಿ ಅರ್ಧಿಸ್ತದೆ ಅಂತ ನಮಗೆ ಗೊತ್ತು, ಅಂದರೆ ಕರೆಕ್ಟ್ ಆಫ್ ಆಫ್ ಮಾಡ್ತದೆ ಅಂತ. ಆಗ AC by 2 ಅಂತ ಬರೀಲ್ಲ? AO equal to OC ಆಗಿರುತ್ತೆ. ಆಗ AC by 2 ಅಂತ AO ಬದಲಿಗೆ ನಾನು ಏನು ಬರಿತೀನಿ? AC by 2. ಅದೇ ಥರ BO ಬದಲಿಗೆ ಏನಂತ ಬರಿತೀನಿ? BD by 2 ಅಂತ ಬರಿತೀನಿ. ಅದನ್ನೇ ಹಾಗೆ ಬರ್ದಿದ್ದು ನೋಡ್ಕೊಳ್ಳಿ, ನಿಮ್ಗೆ ಉತ್ತರ ಬರಬೇಕಲ್ವಾ, ಅದಕ್ಕೆ ಸ್ವಲ್ಪ ಅಡ್ಜಸ್ಟ್ಮೆಂಟು. ಈಗ ಎರಡು ಇಂಟು AC by ಎರಡು ಹೋಲ್ ಸ್ಕ್ವೇರ್ ಗೊತ್ತಲ್ಲ, AO ಬದಲಿಗೆ AC by ಎರಡು, OB ಬದಲಿಗೆ BD by ಎರಡು. ಇಲ್ಲಿ DO BD ಮತ್ತೆ ಕೆಳಗೆ DO ಬರ್ತದೆ, ಆಗ ಅದು ಸಹ BD by ಎರಡು ಹೋಲ್ ಸ್ಕ್ವೇರ್ ಪ್ಲಸ್ ಇದನ್ನು OC ಅನ್ನು ಸಹ AC by ಎರಡು ಹೋಲ್ ಸ್ಕ್ವೇರ್ ಅಂತ ಬರಿತೀನಿ. ಚಿತ್ರ ನೋಡ್ಕೊಳ್ಳಿ, ಚಿತ್ರ ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗುತ್ತೆ ಏನು. ಹೀಗೆ ಕಟ್ ಮಾಡಿದೆ, ಇದು O, ಇದು B O D. ಆಗ BD by ಯಾವ್ದು ಕೇಳಿದ್ರು, BO ಇದ್ದ ಜಾಗಕ್ಕೆ ನಾನು BD by ಎರಡು, OD ಇದ್ದ ಜಾಗಕ್ಕೂ ಏನಂತ ಬರಿತೀನಿ? BD by ಎರಡು ಅಂತ ಬರಿತೀನಿ. ನೋಡಿ, OB ಇದ್ದ ಜಾಗಕ್ಕೂ BD by ಎರಡು, DO ಇದ್ದ ಜಾಗಕ್ಕೂ BD by ಎರಡು. ಈ ಕಡೆದೇನು A ಮತ್ತೆ C. ಆಗ AO ಇದ್ದ ಜಾಗಕ್ಕೆ ಏನಂತ ಬರಿತೀನಿ? Full O AC, AC by ಎರಡು. ಮತ್ತೆ OC ಇದ್ದ ಜಾಗಕ್ಕೆ ಏನಂತ ಬರಿತೀನಿ? ಪುನಃ AC by ಎರಡು ಅಲ್ವಾ? ಕರೆಕ್ಟ್ ಹಾಫ್ ಆಫ್ ಆಗುತ್ತೆ ಅಂತ. ಈಗ ನಮ್ಗೆ ಗೊತ್ತು AC whole square ಅಂದ್ರೆ ಸ್ಕ್ವಯರ್, ಎರಡೆರಡ್ಲಿ ನಾಲ್ಕು plus BD square by ಎರಡೆರಡ್ಲಿ ನಾಲ್ಕು ಅಲ್ವಾ? ವರ್ಗ ಅಂತ ಹೇಳಿದ್ರೆ ಫುಲ್ ವರ್ಗ ಮಾಡಬೇಕು, ಮೇಲದ್ನು ವರ್ಗ ಮಾಡಬೇಕು, ಕೆಳಗೆದ್ನು ವರ್ಗ ಮಾಡಬೇಕು. ಈಗ ನಮಗೆ ಛೇದದಲ್ಲಿ ಸೇಮ್ ಬಂದಿದೆ, ಭಿನ್ನರಾಶಿಯಲ್ಲಿ ಛೇದದಲ್ಲಿ ಸಮ ಇದ್ರೆ ಏನಂತ ಬರಿತೀವಿ ನಾವು? ಲಾಸಹ ನಾಲ್ಕು ಅಂತ ಬರಿತೀವಿ. ಇಲ್ಲಿ ಇದೆಲ್ಲ ಸೇಮ್, ಅದನ್ನೇ ಅಂಶವನ್ನು ಹಂಗೆ ಕೂಡಿಸ್ತೀವಿ. ಇಲ್ಲಿ AC square plus AC square ಎರಡು ಸಲ ಇದೆ, ಅದನ್ನು ಎರಡು AC square ಅಂತ ಬರ್ದೀನಿ, plus BD square plus BD square ಎಷ್ಟು ಸಲ ಬರ್ತೀನಿ? ಎರಡು BD square ಅಂತ ಬರ್ತೀನಿ. ಮಕ್ಕಳೇ, ಇದರಲ್ಲಿ ಎರಡರಲ್ಲೂ ಕಾಮನ್ ಎರಡಲ್ವಾ, ಆಗ ಹೊರಗೆ ತಗೊಳ್ತೀನಿ. ಎರಡು ಇಂಟು ಈ ಎರಡನ್ನ ಕಾಮನ್ ತಗೊಂಡು ಇಲ್ಲಿ ಎರಡು into AC square plus BD square ಅಂತ ಬರ್ತೀನಿ. ಈ ನಾಲ್ಕು ಇಲ್ಲಿದೆ, ಈ ಎರಡು ಎರಡೊಂದ್ಲಿ ಎರಡೆರಡ್ಲಿ ನಾಲ್ಕು, ಎರಡೊಂದ್ಲಿ ಎರಡು, ಆಗ ಇದು ಕ್ಯಾನ್ಸಲ್ ಆಯಿತು ಫುಲ್. ಇಲ್ಲಿ ನಾಲ್ಕು ಬಂದು ಕೆಳಗಿನ ನಾಲ್ಕು ಬಂದು ಕ್ಯಾನ್ಸಲ್ ಆಯಿತು. AC square plus BD square ಬಂತು, ಕೇಳಿದ್ ಬಂತು. ಈ 4AB square ನಾನು ಯಾಕೆ ಬರ್ದೆ? ನಿಮಗೆ ಗೊತ್ತು, ಯಾವಾಗಲೂ ವಜ್ರಾಕೃತಿ ಅಂತ ಹೇಳಿದಾಗ ಎಲ್ಲ ಬದಿಗಳು ಏನಾಗಿರ್ತದೆ? ಸಮ ಆಗಿರ್ತದೆ. ಅದ್ರದ್ದು ಗುಣಲಕ್ಷಣ ಏನು ವಜ್ರಾಕೃತಿದು? ಎಲ್ಲ ಬದಿಗಳು ಸಮ. ಈ AB square plus AD square plus BC DC square plus BC ಸ್ಕ್ವೇರ್ನ ಏನಂತ ಬರೆಯೋದು? ಒಂದೇ ಬರೀಬೇಕು, ಯಾಕಂದ್ರೆ ಕೇಳಿರೋದು ನಮ್ಗೆ ಏನಂತ ಪ್ರೂವ್ ಮಾಡಲಿಕ್ಕೆ ನೋಡ್ಕೊಳ್ಬೇಕು. 4AB square equal to AC square plus BD square ಅಂತ ಪ್ರೂವ್ ಮಾಡಬೇಕು. ಆಗ ಎಲ್ಲವೂ ಸಮ ಆದ್ದರಿಂದ ನಾನು ಏನಂತ ತಗೊಳ್ತೀನಿ, 4 ಸೈಡ್ ಇದೆ, ಒಂದು ಎ ಬಿ ಸ್ಕ್ವೇರ್ ಅಂತ ಬರೀತೀನಿ. 4 AB square equal to AC square plus BD square ಸಾಧಿಸಿದೆ. ಇಷ್ಟು ಬರಿಬೇಕು. ಅರ್ಥ ಆಯ್ತಲ್ಲ ಮಕ್ಕಳೇ? ನೋಡಿ, ಇದು ಇನ್ನೊಂದು ಪ್ರಮೇಯ, ವಿಸ್ತೀರ್ಣದ ಪ್ರಮೇಯ. ಈ ಪ್ರಮೇಯ ಕಲ್ತಿದ್ರೆ ನಿಮಗೆ ಇದು ಈಸಿಯಾಗಿ ನೋಡಿದ ತಕ್ಷಣ ಅರ್ಥ ಆಗುತ್ತೆ. ಇಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ ತ್ರಿಭುಜ ABC, ಇದೊಂದು ABC ಅಂತೇಳಿ ಒಂದು ತ್ರಿಭುಜ ಕೊಟ್ಟಿದ್ದಾರೆ. DE ಸಮಾನಾಂತರ BC ಅಂತ ಕೊಟ್ಟಿದ್ದಾರೆ. ಮತ್ತೆ 3 DE equal to 2 BC ಅಂತ ಕೊಟ್ಟಿದ್ದಾರೆ. ಏನು ಕೊಟ್ಟಿದ್ದಾರೋ ಅದನ್ನು ಬರ್ಕೊಳ್ಬೇಕು. ಮತ್ತೆ ತ್ರಿಭುಜ ABCಯ ವಿಸ್ತೀರ್ಣ 81 ಸೆಂಟಿಮೀಟರ್ ಸ್ಕ್ವೇರ್. ಏನನ್ನು ಸಾಧಿಸಬೇಕು ಅಂದರೆ ತ್ರಿಭುಜ ADಯ ವಿಸ್ತೀರ್ಣ 36 ಸೆಂಟಿಮೀಟರ್ ಸ್ಕ್ವೇರ್ ಅಂತ ಸಾಧಿಸಿ ಅಂತ ಕೇಳಿದ್ದಾರೆ. ಈಗ ಸಾಧನೆ ತ್ರಿಭುಜ ABCಯ ವಿಸ್ತೀರ್ಣ ಬೈ ತ್ರಿಭುಜ ADEಯ ವಿಸ್ತೀರ್ಣ ಈಕ್ವಲ್ ಟು ABC ಅಂತ ಹೇಳಿದ್ರೆ ನಾವು ಗೊತ್ತಿದೆ ನಮಗೆ, ಪ್ರಮೇಯ ಕಲ್ತಿದ್ದೀವಿ. ಇದ್ರದ್ದು ಪಾದ BC square ಅಂತ ತಗೊಳ್ತೀನಿ, ಇದನ್ನು DE square ಅಂತ ತಗೊಳ್ತೀನಿ. ಯಾಕೆಂದ್ರೆ ಇದೇ ಕೊಟ್ಟಿರೋದು DE ಮತ್ತು BCನೇ ಕೊಟ್ಟಿರೋದು, ಅದರಿಂದ ನಾನು BC square DE square ಅಂತ ತಗೊಳ್ತೀನಿ. ಈಗ ಏನು ಮಾಡ್ತೀನಿ, ಇಲ್ಲಿ ಕೊಟ್ಟಿದಾರಲ್ಲ 3 DE equal to 2 BC ಅಂತ, ಅದನ್ನ ಬರ್ಕೊಳ್ತೀನಿ. 3 DE equal to 2 BC. ಆಗ BC ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ ಇದು 3 DE, ಈ ಎರಡನ್ನ ಇಲ್ಲಿಗೆ ಬರಿತೀನಿ. ಆಗ BC ಎಷ್ಟು ಇದಾಗುತ್ತೆ. ಅರ್ಥ ಆಯ್ತಲ್ವ ಮಕ್ಕಳೇ? ಈಗ ABCಯ ವಿಸ್ತೀರ್ಣ ಅಂತ ಹೇಳಿದಾಗಲಿ ಕೊಟ್ಟಿದ್ದಾರೆ ಅವ್ರು ಉತ್ತರ ಏನು ಕೊಟ್ಟಿದ್ದಾರೆ, 81 ಅಂತ ಕೊಟ್ಟಿದ್ದಾರೆ, ಅದನ್ನ ಬರೆಯೋದು. ಬೈ ತ್ರಿಭುಜ AD ಕಂಡುಹಿಡಬೇಕು, ಸಾಧಿಸಬೇಕು, ಅದನ್ನು ಹಾಗೆ ಬರ್ಕೊಳ್ಳಿ. ಈಕ್ವಲ್ ಟು BC ಅಂತ ಹೇಳಿದ್ರೆ ಕಂಡಿಡ್ವಿ ಜಸ್ಟ್ 3 DE by 2, ಅದನ್ನು ಬರೀ 3 DE by 2 whole square, ಯಾಕೆಂದ್ರೆ BC square ಅಲ್ವಾ, ಆಗ 3 DE by 2 whole square by DE square. ನೋಡಿ ಮಕ್ಕಳೇ, ಸ್ಕ್ವಯರ್ ಅಂತ ಹೇಳಿದ್ರೆ ವರ್ಗ ಮಾಡಬೇಕು ಎರಡು, ಮೂರು ಮೂರೆರಡ್ಲಿ ಮೂರನ್ನ ಎರಡು ಸಲ ಗುಣಿಸಿದಾಗ ಎಷ್ಟಾಗುತ್ತೆ, ಮೂರು ಮೂರ್ಲಿ ಒಂಬತ್ತು, DE into DE DE square, ಎರಡನ್ನ ಎರಡು ಸಲ ಗುಣಿಸ್ಬೇಕು, ಎರಡೆರಡ್ಲಿ ನಾಲ್ಕು. ಮತ್ತೆ ಬೈ ಈ DE ಸ್ಕ್ವಯರ್ನ ಹಾಗೆ ಬರ್ತೀನಿ, ಇದು ಕೆಳಗೆ ಬರ್ತದಲ್ವಾ, ಆಗ ಈ DE square ಈ DE square ಏನಾಗುತ್ತೆ, ಕ್ಯಾನ್ಸಲ್ ಆಗುತ್ತೆ, 9/4 ಉಳ್ಕೊಳ್ತದೆ. ಈಗ ಅಡ್ಡ ಗುಣಕಾರ ಮಾಡೋದು ಮಕ್ಕಳೇ, ಏನಿಗೆ 4 ಮತ್ತು 81, 4 ಮತ್ತು 81 ಬರೆದಿದ್ದೀನಿ. ಮತ್ತೆ AD Tribhuja ADಯ ವಿಸ್ತೀರ್ಣ ಇಂಟು 9 ಅಂತ, 9 ಇಂಟು ತ್ರಿಭುಜ ADಯ ವಿಸ್ತೀರ್ಣ. ಆಗ ಇದ್ರದ್ದು ವಿಸ್ತೀರ್ಣ ಕೇಳಿರೋದು, ಆದ್ದರಿಂದ ತ್ರಿಭುಜ ADಯ ವಿಸ್ತೀರ್ಣ ಈಕ್ವಲ್ ಟು ಇಲ್ಲಿ ಏನಿದೆ 81 ಇಂಟು 4, ಈ 9 ಈ ಕೆಳಗೆ ಬರಿಬೇಕು, ಇಂಟು ಇರೋದ್ರಿಂದ ಇದನ್ನ ಕೆಳಗೆ ಬರಿಬೇಕು. ನೆಕ್ಸ್ಟ್ ಸ್ಟೆಪ್ಪಿಗೆ ಇಲ್ಲಿ ಇಂಟು ಇದ್ರೆ ನೆಕ್ಸ್ಟ್ ಸ್ಟೆಪ್ ಬರುವಾಗ ಏನಾಗುತ್ತೆ, ಡಿವೈಡ್ ಆಗುತ್ತೆ, ಭಾಗಾಕಾರ ಆಗುತ್ತೆ. ಒಂಬೊಂಬೋ 81, ಒಂಬತ್ತೊಂದ್ಲಿ ಒಂಬತ್ತು, ಒಂಬೊಂಬೋ 81, ಒಂಬತ್ನಾಲ್ಕಲಿ ಎಷ್ಟು ಬಂತು, 36. ಏನು ಕೇಳಿದ್ರು, ADಯ ವಿಸ್ತೀರ್ಣ 36 ಸೆಂಟಿಮೀಟರ್ ಸ್ಕ್ವೇರ್ ಅಂತ ಸಾಧಿಸಿ ಅಂತ ಕೇಳಿದ್ರಲ್ಲ ಮಕ್ಕಳೇ, ಆಗ ಇದು ಉತ್ತರ. ಅರ್ಥ ಆಯ್ತಲ್ವಾ? ಇದೇ ಈ ತ್ರಿಭುಜದ ವಿಸ್ತೀರ್ಣ ಒಂದು ವೇಳೆ ಇಲ್ಲಿ 36 ಅಂತ ಕೊಟ್ಟಿದ್ದು ಅಂತ ತಗೊಳ್ಳಿ. ಇನ್ನು ಈ ಥರದ್ದು ಕೇಳ್ತಾರೆ, ಇಲ್ಲಿ 49 ಕಟ್ಟಿದ್ರು ಅಂತ, ಇದನ್ನ ಕಂಡುಹಿಡೀರಿ. ಇದು ಯಾವುದೋ ABC ತ್ರಿಭುಜ, ಇದು DEF ತ್ರಿಭುಜ. ಈ BC ಅನ್ನ 6 ಅಂತ ಕೊಟ್ಟಿದ್ದಾರೆ, ಆಗ EF ಎಷ್ಟು ಅಂತ ಕೊಡ್ತೀರಾ, ವರ್ಗಮೂಲ ಎಷ್ಟು 49ರದ್ದು, ಪಟ್ಟ ಹೇಳ್ಬಿಡ್ಬೋದು 7 ಅಂತ. ಅದೇ ಥರ ವರ್ಗ ಸಂಖ್ಯೆನೇ ಇರ್ತದೆ, ನೋಡ್ಕೊಳ್ಬೇಕು. ವರ್ಗ ಸಂಖ್ಯೆ ಇದ್ದಾಗ ನಾವು ಇದು ಸ್ವಲ್ಪ ಕೆಲಸ ಮಾಡಲಿಕ್ಕಿದೆ. ಇದೆಲ್ಲ ಒನ್ ವರ್ಡ್ ಆನ್ಸರಿಗೆ. ಎರಡರದ್ದು ವಿಸ್ತೀರ್ಣ ಕೊಟ್ಟು ಇನ್ನೊಂದ್ರದ್ದು ವಿಸ್ತೀರ್ಣ ಕಂಡುಹಿಡೀರಿ ಅಂತ ಹೇಳಿದಾಗ ವರ್ಗಮೂಲ ನೋಡ್ಬಿಟ್ಟು ನೀವು ಅಲ್ಲಿ ಪಟಾಪಟ ಅಂತ ಬರಿಬೋದು.
ಅದೇನಾದರೂ 2 ಮಾರ್ಕಿಗಾದರೆ ನೀವು ಫುಲ್ ಬರಿಬೇಕು. ಎ ಬಿ ಸಿಯ ವಿಸ್ತೀರ್ಣ ಬೈ ತ್ರಿಭುಜ ಡಿ ಎಫ್ನ ವಿಸ್ತೀರ್ಣ ಈಕ್ವಲ್ ಟು ಯಾವುದು ಬಾಹುಗಳ ವರ್ಗ A B C square by E F square ಅಂತೆಲ್ಲ ಬರೆದು ಮೆಥಡ್ ಗೊತ್ತಿದಿಲ್ವಾ, ಈ ರೀತಿ ಸಬ್ಸ್ಟಿಟ್ಯೂಟ್ ಮಾಡಿ ಮಾಡಬೇಕು 2 ಮಾರ್ಕಿಗಾದರೆ. ಇಲ್ದಿದ್ರೆ ಒನ್ ಆನ್ಸರಿ ಕೇಳಿದ್ರೆ ಈ ಥರ ಈಸಿಯಾಗಿ ಕೇಳ್ತಾರೆ. 2 ಮಾರ್ಕ್ಸ್ ಕೇಳಬೇಕಾದ್ರೆ ಈ ರೀತಿ ಇರುತ್ತೆ. ಸ್ವಲ್ಪ ಟ್ವಿಸ್ಟ್ ಮಾಡಿರುತ್ತೆ, ಸ್ವಲ್ಪ ಓದ್ಕೊಳ್ಳಿ. Very easy, very important also, repeated question, very important question. Next ಪ್ರಶ್ನೆ ಏನಂತ ಹೇಳಿದ್ರೆ, ಲಂಬಕೋನ ತ್ರಿಭುಜದ ಬಾಹುಗಳೇ ಒಂದು 3 ನಂಬರ್ ಕೊಟ್ಬಿಟ್ಟು ತ್ರಿವಳಿಗಳೇ ಅಂತ ಕೇಳಿರ್ತೀರ, ಇವುಗಳು ತ್ರಿವಳಿಗಳೇ ಅಂತ. ಆಗಲೂ ನಾವೇನು ಮಾಡಬೇಕು, ದೊಡ್ಡ ಸಂಖ್ಯೆಯ ವರ್ಗ. ಆಗ ನಮಗೆ ಗೊತ್ತಿದೆ ಯಾವಾಗಲೂ ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ. ವಿಕರ್ಣ ದೊಡ್ಡದು ತಾನೆ, ಚಿತ್ರ ನೋಡಿದ ತಕ್ಷಣ ನಮ್ಗೆ ಗೊತ್ತಾಗ್ತದೆ ವಿಕರ್ಣ ದೊಡ್ಡದು ಅಂತ. ಈಗ ನಾವು ಇದರಲ್ಲಿ ದೊಡ್ಡದು ಯಾವುದು ಅದನ್ನು ವಿಕರ್ಣ ಅಂತ ವಿಕರ್ಣಕ್ಕೆ ಹಾಕ್ಬೇಕು ಮಕ್ಕಳೇ. ಇಲ್ಲಿ ನಿಮ್ಗೆ ಗೊತ್ತಿದೆ √3 ಎಲ್ಲ ಲೆಕ್ಕದಲ್ಲಿ ಮಾಡಿ ಮಾಡಿ 1.7 ಅಂತ ಗೊತ್ತಿದೆ ನಿಮಗೆ. ಆಗ ನಿಮಗೆ 2ಕ್ಕಿಂತ ಚಿಕ್ಕದು ಅಂತ ನಿಮ್ಗೆ ಅಂಡರ್ಸ್ಟುಡ್ ನೋಡಿದ ತಕ್ಷಣ. ಅಥವಾ ಗೊತ್ತಿಲ್ಲ ಅಂತ ಹೇಳಿದ್ರೆ ವರ್ಗಮೂಲ ಕಂಡುಹಿಡಿಯೋ ಗೊತ್ತಿದೆಯಲ್ಲ ವಿಧಾನ ಯಾವುದು, ಭಾಗಾಕಾರ ವಿಧಾನದಿಂದ ಕಂಡುಹಿಡಿದ್ಬಿಟ್ಟು ನೀವೇನು ಮಾಡಬೇಕು, ಎಷ್ಟು ಬರ್ತದೆ ಇದ್ರ ಬೆಲೆ ಅಂತ ನೋಡಬೇಕು. ಒಂದೊಂದ್ಲಿ ಒಂದು, 1 ಪ್ಲಸ್ 1 2. ಈಗ 3ರಿಂದ 1 ಕಳೆದ್ರೆ 2, ಬಿಂದು ಹಾಕಿ, ಬಿಂದು ಹಾಕಿದ್ರೆ ಭಾಗಾಕಾರ ವಿಧಾನದಲ್ಲಿ ಎಷ್ಟು ಸೊನ್ನೆ ಹಾಕ್ಕೊಳ್ಬೇಕು, 2 ಸೊನ್ನೆ ಹಾಕಬೇಕು. ಎರಡನೇ ಇಲ್ಲಿ ಏನು ನಂಬರ್ ಬರೀತಾರೋ ಅದೇ ಇಲ್ಲಿ ಬರಬೇಕು. ಇದು ಗೊತ್ತಿದೆ ಅಂತ ತಿಳ್ಕೊಳ್ತೀನಿ, ಗೊತ್ತಿಲ್ಲದಿದ್ರೆ ನೋಡಿ ಯಾವುದಾದ್ರು ವೀಡಿಯೋಸ್ ನೋಡಿ ಕಲೀರಿ. ಇಲ್ಲದ್ರೆ ನಿಮ್ಮ ಟೀಚರ್ಸ್ ಕೇಳಿ. ಹಳೇದೊಂದು ನಾನು ವೀಡಿಯೋ ಮಾಡಿದ್ದೀನಿ, ಸ್ವಲ್ಪ ನೋಡ್ಕೊಳ್ಳಿ. ಭಾಗಾಕಾರ ವಿಧಾನ ಗೊತ್ತಿಲ್ಲದೆ ಈ ಟೈಮಲ್ಲಿ ಭಾಗಾಕಾರ ವಿಧಾನ ಬೇಡ. ಈಗ ನೀವು ಇದನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. √3 ಅಂತ ಹೇಳಿದ್ರೆ 1.7 ಅಂತ. ಈಗ ನಾನು ಮಾಡ್ತೀನಿ 7 ಇಂಟು 7, 7 ಏಳು 49, 4 7 2 14, 15 16 17 18, ಆಗ 18 ಬರ್ತದೆ. 189, 1.7, 1.7 ಬರ್ತದೆ. ಆಗ ಅಷ್ಟು ಅದು ಅರ್ಥ ಅಂಡರ್ಸ್ಟುಡ್, ಇದು ಚಿಕ್ಕದು ಅಂತ. ಆಗ ಇಲ್ಲಿ ಹಾಕೊಳ್ಳಿ, ಇನ್ನೊಂದನ್ನು ಇಲ್ಲಿ ಹಾಕೊಳ್ಳಿ. ದೊಡ್ಡದನ್ನೇ ಯಾವಾಗಲೂ ವಿಕರ್ಣಕ್ಕೆ ಹಾಕಬೇಕು, ಅದು ಇಂಪಾರ್ಟೆಂಟ್. ಆಗ ಇದರ ವರ್ಗ ಅಲ್ವಾ, ವಿಕರ್ಣದ ವರ್ಗ ಎಷ್ಟು ಬರ್ತದೆ, 4 ಈಕ್ವಲ್ ಟು ಇದರ ವರ್ಗ ಅಂತ ಇದೆ. ಈ 3 ಮತ್ತು ಇದು square root cancel, root and square cancel ಆಗಿ ನಿಮಗೆ ಬರೀ 3 ಬರ್ತದೆ. 3 ಪ್ಲಸ್ 1. ಆಗ ಇದು LHS equal to RHS ಆಗಿರೋದ್ರಿಂದ ಇದು ಲಂಬಕೋನ ತ್ರಿಭುಜದ ಬಾಹುಗಳು ಅಂತ ಬರೀತೀರ ನೀವು, ಹೌದಾ? ಹೌದು, ಇದು ಲಂಬಕೋನ ತ್ರಿಭುಜದ ಬಾಹುಗಳು ಅಂತ ಫುಲ್ ಬರೀತೀರ. ನೆಕ್ಸ್ಟ್ ಇಂಪಾರ್ಟೆಂಟ್ ಬೇಸಿಕ್ ಪ್ರಪೋರ್ಷನಲ್ ಅಂದರೆ ಇದು ಥೇಲ್ಸನ ಪ್ರಮೇಯದು ಮೂಲ ಸಮಾನುಪಾತತೆಯ ಪ್ರಮೇಯದ ಆಧಾರದ ಮೇಲೆ ಲೆಕ್ಕ ಕೇಳ್ತಾರೆ. ಅದನ್ನು ನೋಡಿ ಒಂದು ಎಕ್ಸಾಂಪಲ್ ಕೊಟ್ಟಿದ್ದೀನಿ, ವೆರಿ ಇಂಪಾರ್ಟೆಂಟ್ ಮಕ್ಕಳೇ. ಈ ಥರದ್ದು ಹೇಗೆ ಬೇಕಾದರೂ ಕೇಳ್ಬೋದು, ಯಾವುದನ್ನು ಕೊಟ್ಟಿಲ್ಲದ್ರೂ ನೀವು ಮಾಡ್ಲಿಕ್ಕೆ ಗೊತ್ತಿರಬೇಕು. ಯಾಕೆಂದರೆ ನಿಮಗೆ ಗೊತ್ತಿದೆ ಮೂಲ ಸಮಾನುಪಾತತೆಯ ರಿಸಲ್ಟ್ ಏನು ಗೊತ್ತಿದೆ. ಈ ಚಿತ್ರದಲ್ಲಿ ಇದನ್ನು ಕೇಳಿದ್ದಾರೆ, ಇದೆಷ್ಟು ಅಂತ ಕೇಳಿದ್ದಾರೆ. DE ಇದು ಹೆಂಗೆ ಕ್ವಶನ್ ಕೊಟ್ಟಿರ್ತಾರೆ ಅಂದರೆ DE ಸಮಾನಾಂತರ BC ಅಂತ ಕೊಟ್ಟಿರ್ತಾರೆ. ಅದು ಹಾಗೆ ಕೊಟ್ಟ ತಕ್ಷಣ ನಿಮಗೆ ತಲೆಯಲ್ಲಿ ಓಡಬೇಕು ಇದು ಯಾವ ಮೂಲ ಸಮಾನುಪಾತತೆ ಪ್ರಮೇಯಕ್ಕೆ ಬಂದಿದೆ ಅಂತ. ಆಗ ಇಲ್ಲಿ ಏನು ಕೊಟ್ಟು ಏನು ಕಂಡುಹಿಡಿಯಕ್ಕೆ ಕೇಳಿದ್ದಾರೆ ನೋಡ್ಕೊಳ್ಳಿ. ಇದನ್ನು ಕಂಡುಹಿಡಿಯಕ್ಕೆ ಹೇಳಿದ್ದಾರೆ. ಆಗ ನಮಗೆ AD by DB equal to AE by EC ಅಂತ ಬರ್ಕೊಳ್ಳೋದು. ಯಾವುದನ್ನು ಕಂಡುಹಿಡಿಯಕ್ಕೆ ಕೇಳಿದರೆ ನೋಡಿಕೊಂಡು ಇದಕ್ಕೆ ಅನುಗುಣವಾಗಿ ನಾವು ಸೂತ್ರವನ್ನು ಬರ್ಕೊಳ್ಳೋದು. ಈಗ AD ಅಂತ ಹೇಳಿದ್ರೆ ಎಷ್ಟು ಕೊಟ್ಟಿದ್ದಾರೆ, 5 ಸೆಂಟಿಮೀಟರ್, ಅದನ್ನು ಬರೀತೀನಿ. ಮತ್ತು DB ಅಂತ ಹೇಳಿದ್ರೆ 6 ಈಕ್ವಲ್ ಟು AE ಅಂತ ಹೇಳಿದ್ರೆ ಗೊತ್ತಿಲ್ಲ, EC ಕೊಟ್ಟಿದ್ದಾರೆ 12 ಅಂತ. ಇಲ್ಲಿ ಏನು ಮಾಡೋದು? ಇದಕ್ಕೂ ಅಷ್ಟೇ ಏನು ಮಾಡಬೇಕು? ಅಡ್ಡ ಗುಣಾಕಾರ ಮಾಡಬೇಕು. 5 ಇಂಟು 12 ಮತ್ತು 6 ಇಂಟು ಎ 6 A. AE equal to 5 into 12. ಇದನ್ನೇನು ಮಾಡಬೇಕು? ಇಂಟು ಇರೋದಿಲ್ಲ, 6 ಇಂಟು ಎ ಇರೋದು. ಆಗ ಇಲ್ಲಿ ಬರಬೇಕಾದ್ರೆ ಬೈ ಆಗಬೇಕು. ಆರೊಂದ್ಲಿ ಆರೆರಡ್ಲಿ 12, ಐದೆರಡ್ಲಿ 10. ಅಥವಾ ಏನಾದರೂ ಒಂದು ವೇಳೆ ಈ ರೀತಿ ಕೊಟ್ಬಿಟ್ಟು ABC ಇದು DE ಅಂತ ತಿಳ್ಕೊಳ್ಳಿ. ಇದು 4 ಸೆಂಟಿಮೀಟ್ರು ಮತ್ತು ಇದು 10 ಸೆಂಟಿಮೀಟ್ರು, ಇದೊಂದು 3 ಸೆಂಟಿಮೀಟ್ರು. ಕಂಡುಹಿಡೀರಿ ಅಂತ ಹೇಳಿದಾಗ ಯಾವ್ದು ಹೇಗೆ ಮಾಡ್ತೀರಾ ನೀವು? ಸೂತ್ರ ನೀವೇ ಆಟೋಮೆಟಿಕ್ಕಾಗಿ ಚೇಂಜ್ ಮಾಡ್ಕೋಬೇಕು. AD by ಯಾವ್ದು ಕೊಟ್ಟಿದ್ದಾರೆ? AD ಕೊಟ್ಟಿದ್ದಾರೆ. ಇನ್ನೊಂದು ಯಾವ್ದು ಕೊಟ್ಟಿದ್ದಾರೆ? AB ಕೊಟ್ಟಿದ್ದಾರೆ. ಆಗ AD by AB equal to, next ನಂದು ತಪ್ಪಾಯ್ತು ಇಲ್ಲಿ, ಇದು ಕೊಡೋದಲ್ಲ, ಇದು ಕೊಟ್ಟಿದ್ದಾರೆ ಅಂತ ಹೇಳಿದಾಗ ನಮ್ಗೆ ಯಾವ್ದು ಕೊಡಬೇಕು? ಇದನ್ನೇ ಕೊಡಬೇಕು ಅಲ್ವಾ? ಇದು ಕೊಡೋದಲ್ಲ. ಆಗ AE by ಏನಂತ ಬರೀಬೇಕು? ದೊಡ್ಡದು ಬಾಹು AC, AE by AC. ನೋಡಿ, ಮೇಲೆದು ಇಲ್ಲಿದ್ದು ಕೊಟ್ಟಿದ್ರೆ ಇಲ್ಲಿದು ಮೇಲೆದೇ ಕೊಟ್ಟಿರ್ತಾರೆ. ಯಾವುದನ್ನು ಕೇಳಬೇಕು ನೋಡ್ಕೊಳ್ಬೇಕು, ಕಂಪೇರ್ ಮಾಡಬೇಕು. ಹಾಗೇನೆ ಕೊಟ್ಟಿರ್ತಾರೆ. ಈಗ ನಾನು ಮಾಡಿದ ತಪ್ಪಾಗಿದೆ, ಅದನ್ನ ನೋಡ್ಕೊಳ್ಳಿ. ಈಗ ಇದು ಸರಿ ಇದೆ. ಆಗ ನಾನು AD ಅಂತ ಹೇಳಿದ್ರೆ ಎಷ್ಟು? ನನಗೆ 4. AB ಅಂದರೆ ಎಷ್ಟು? 10. ಈಕ್ವಲ್ ಟು AE ಅಂದರೆ ಎಷ್ಟು? 3. AC ಅಂದರೆ ಗೊತ್ತಿಲ್ಲ, ಕಂಡುಹಿಡಿಬೇಕು. ಆಗ ಏನು ಮಾಡ್ತೀರಾ? ಅಡ್ಡ ಗುಣಾಕಾರ ಮಾಡ್ತೀರಾ. 4 ಇಂಟು AC equal to 3 into 10. ಆಗ AC equal to 3 into 10 by 4. ಆಗ ನಿಮ್ಗೆ ಏನು ಬರುತ್ತೆ? ಹತ್ತು ಮೂರಲಿ 30, 30 ಬೈ 4. ಆಗ ಬಾಕ್ಸ್ದಾಗ 30ನ್ನು 4ರಿಂದ ಬಾಗಿಸಿ ನಿಮಗೆ ಬಿಂದು ಬರ್ತದೆ. ನಾಲ್ಕೇಳು 28, 2 ಬಿಂದು 0, ನಾಲ್ಕೈದ್ಲಿ 20. ಆಗ ಎಷ್ಟಾಯಿತು ನಿಮಗೆ ಇದು ಆನ್ಸರ್ ಬಂದು 7.5 ಸೆಂಟಿಮೀಟರ್. ಅರ್ಥ ಆಯ್ತಲ್ಲ ಮಕ್ಕಳೇ? ಯಾವುದು ಕೊಟ್ಟಿದ್ದಾರೆ ಅದನ್ನು ಕಂಪೇರ್ ಮಾಡಿಕೊಂಡು ನಾವು ಯಾವುದನ್ನು ಕಂಡುಹಿಡಿಬೇಕು ಅಂತ ನಾವೇ ಹುಡುಕ್ಬೇಕು. ಗೊತ್ತಾಯ್ತಲ್ಲ? ಇದು ಈ ರೀತಿ ಇದೆ. ಒಂದು ವೇಳೆ ಅವರೇನಾದರೂ ಇದನ್ನು ಕೊಟ್ಟಿದ್ರೆ, ಇದನ್ನು ಕೇಳಿದರೆ ನಾವೇನು ಮಾಡ್ತಿದ್ರಿ? DB by AB ಅಲ್ವಾ? ಇದನ್ನು ತಗೊಳ್ತಿದ್ರಿ. DB by AB, EC by AC ಅಂತ ತಗೊಳ್ತೀರಿ. ಕೊಟ್ಟಿದ್ದ ಯಾವ್ದು ಕೊಟ್ಟಿದ್ದಾರೆ ಅಂತ ನೋಡ್ಕೊಂಡು ನೀವು ಸೂತ್ರವನ್ನು ಹಾಕ್ಕೊಳ್ಬೇಕು. ತುಂಬ ಈಸಿ ಮಕ್ಕಳೇ, ಬಟ್ ಇದು ಆಲ್ಸೋ ಒಂದು ಇಂಪಾರ್ಟೆಂಟ್ ಕ್ವಶನ್, ಬರುವಂಥ ಚಾನ್ಸಸ್ ಇರುವಂತಹ ಕ್ವಶನ್.